ಬರ್ಬೇಕು ಮಗನ.
ವಾ, ಇಲ್ಲಿರ್ತಾವ ನಾವು.
ಇಲ್ಲ, ಎಲ್ಲರೂ ಸಿಕ್ಕೊಂಡಿದ್ದಾನೆ. ಎಲ್ಲೆಲ್ಲರೂ ತೆಗಿತೀನಿ ನಾ ಮಂತ್ರ. ನಿನಗೆ ಯಾಕ್ ಬೇಕು ಮಗನೇ?
ತೆಗಿತ ನಾವು ತೆಗಿತ.
ಯಾವ ಗೋಸುಡಿ ಮಗನ?
ಯಾರಿಗೊಂದು ನಾನೇ ಎದ್ದವ ಸಿಟಿಗೆ ಸುಮ್ಮನೆ ನಿಂದ್ರದಕ್ಕಿ. ಸುಮ್ಮನೆ ನಿಂದ್ರಿ, ಮಂತ್ರ ಹುಸಿ ಹೋಕ್ಕವು.
ಆ ಮಂತ್ರನ ಹೇಳುವಲ್ಲಿ ಯಾವುದು?
ಸುಮ್ಮನೆ ನಿಂದಿರ್ಲಿ, ಮಕ್ಕಳು ಹುಸಿ ಹೋಗ್ತಾವು, ಸುಮ್ಮನೆ ನಿಂದಿರ್ಲಿ. ಯಾರು ಬಾಯಿ ಮಾಡಂಗಿಲ್ಲ. ಏ ತಡ್ರಿ ಮರೆ, ಮಂತ್ರ ಹಾಕು ಮತ್ತದ ಆಮೇಲೆ ಹುಯ್ಯಿ ಅನ್ನಕಂತ್ರಿ. ಏ ದೆವ್ವ ಬಹಳ ಮಂದಿ ಹಿಡ್ಕೊಂಡಿದ್ದೀನಿ, ಯಾರಿಗಂತ ಬಿಡಿಸ್ಲಿ ನಾ?
ಮಂತ್ರ ಓಡೋಗ್ತಾವು.
ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರಗಿಯೋ ಮಾಯೆ.
ಚಪ್ಪಲಿ ಪಡೆದು ಹೊರಗೆ ಹಾಕ್ಲಿ ಮಗನ. ಯಾರು ಮಂತ್ರ ಅಂತಾರೆ ಎಲ್ರ?
ಹೌದಾ? ಇಂಗ್ಲಿಷ್ ಪಿಕ್ಚರ್ ನೀವು ಸಾಕು.
ಅಬಾ, ಇಂಗ್ಲಿಷ್ ಪಿಕ್ಚರ್ ಅಲ್ಲಿ ಕನ್ನಡ ಕಾಂತಾರ ಪಿಕ್ಚರ್ ಇದು.
ಯಾವ ಕಾಂತಾರ? ನನ್ನ ಮಂತ್ರ ತಗೊಂಡಾಗ ಪಿಕ್ಚರ್ ಮಾಡ್ಯಾರ, ಪಿಕ್ಚರ್ ಹಿಟ್ ಆಗ್ಯದ.
ಯಾವ ಸಣ್ಣ ಹಿಟ್ಟಾಗವ?
ಬರೀ ಜೋಳದ ಹಿಟ್ ಆಗ್ಯಾವ. ಒಂದು ಮಂತ್ರ ಫೇಲ, ಇನ್ನೊಂದು ಮಂತ್ರ ಐತಿ, ಅದು ಎಲ್ಲರಿಗೂ ಗೊತ್ತೇ. ಆ ಮಂತ್ರ ಹಾಕ್ತೀನಿ ನೋಡಿ. ಚಳಿ ಚಳಿ ತಾಳೆನು ಈ ಚಳಿಯೋ, ಗೆಳತಿಯ ಬಾರಿಯ ನೀ ಸನಿಹ.
ನಿಮ್ಮ ಕಾಕ ಆದ್ರೂ ಚಿಂತಿಲ್ಲೇ, ನಿಂದ್ರಿಸಿ ಬೂಟು ಬೂಟ್ಲೆ ಬಿಡ್ತಿಲ್ಲೇ ಮಗನ. ಹೇ, ನಿಮ್ಮವನ್ ಮಂತ್ರ ಅಂತಾರ ಈಗೆಲ್ರ. ಇವಾಗ ಚಳಿ ಚಳಿ ಅಂತ ಇವ್ರೆಲ್ಲ ಶುರು ಮಾಡಲ್ಲ, ಆಹಾ ಓಹೋ ಅಂತೇಳಿ. ಎಲ್ಲಿ ತಗೊಂಬಂದಿಲ್ಲ ಜಾತ್ರೆ ಬಜಿ ಬಿಡು ನನ್ನ ಮಗನ ಇವನ.
ಮಗ ಆ ಪಿಂಡ್ರಿ ಮಗನ ಕಲ್ತತಿ, ಯಾರ ಮಂತ್ರ ಕಲ್ತಿದ್ದೆ ಅವು ಹೊಯ್ಕೊಂತ. ನೀ ನೋಡಿದ್ರೆ ಹೊಟ್ಟ ಹೊಟ್ಟೆ ಹಚ್ಚಿ, ಅದು ನೋಡಿದ್ರೆ ಮಂಗೆ ಮಾಡ್ದಂಗ್ ಮಾಡಕತ್ತೈತಿ, ಇದು ನೋಡಿದ್ರೆ ಹೊರಗೆ ಬರಲ್ಲ. ಮೂರು ಮಂದಿ ಕಡೆ ನಿಂತ ಲಾಭ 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 ಹೊಯ್ಕೊಂತ. ಏ ನಿಮ್ಮವನು ಏನ್ ದೆವ್ವ ನೋಡ್ಕೊಂತ ನಿಂತಿದೆ? ನಮ್ನಿ ಬೆಳ್ಳಗಂಡು ಬಿಟ್ಕೊಂಡು ಮರ್ಯಾದಿದ್ರ ಹೊರಗೆ ಹೋಗ್ತೀವೋ ಕೋಳಿ ಕೊಯ್ದಂಗೆ.